Hello friends, welcome to our YouTube channel Deep Think. ಮುಂದೆ ಬರುವಂಥ ಎರಡು ಮೂರು ವರ್ಷಗಳಲ್ಲಿ ನೀವು ಮಾಡ್ತಾ ಇರೋ ನಿಮ್ಮ ಜಾಬ್ ಆಗಲಿ ಆ್ಯಂಡ್ ನಿಮ್ಮ ಒಂದು ಸ್ಕಿಲ್ಸ್ ಆಗಲಿ ಆ್ಯಂಡ್ ನಿಮ್ಮ ಇನ್ಕಮ್ ಆಗಲಿ ಇವೆಲ್ಲ ಸೇಮ್ ಇರುತ್ತಂತ ಅಂದ್ಕೊಂಡಿದ್ರೆ ಅದು ನಿಮ್ಮ ತಪ್ಪು. ಯಾಕಂದರೆ ನಾನು ಈ ಮಾತನ್ನು ಆನೆಸ್ಟ್ಲಿಯಾಗಿ ಹೇಳ್ತೀನಿ, ನೀವು ಈಗಾಗಲೇ ಡೇಂಜರ್ ಝೋನಲ್ಲಿ ಇದ್ದೀರಾ. ಎ ಐ ಟೆಕ್ನಾಲಜಿ, Automation ಇದು ಯಾವುದು ಫ್ಯೂಚರ್ ಅಲ್ಲ, ಇದು ಈಗಾಗಲೇ ನಮ್ಮ ಹತ್ರ ಸ್ಟಾರ್ಟ್ ಆಗಿರುವಂಥ ಒಂದು ಪ್ರೆಸೆಂಟ್ ಟೆಕ್ನಾಲಜಿ. ಈ ವಿಡಿಯೋ ನಿಮಗೆ ಕೊನೆವರೆಗೂ ನೋಡಿದರೆ ನಿಮ್ಮ ಥಿಂಕಿಂಗ್ ಚೇಂಜ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಾನು ಒಂದು ಸಣ್ಣ ಪರ್ಸ್ನಲ್ ಸ್ಟೋರಿಯನ್ನು ಹೇಳ್ತೀನಿ, ಕೇಳ್ಕೊಂಬಂದ್ಬಿಡಿ. ನಾನು ಲಾಸ್ಟ್ ತ್ರೀ ಇಯರ್ಸಿಂದ ಯೂಟ್ಯೂಬ್ನ ನೋಡ್ಕೊತ ಬಂದಿದ್ದೀನಿ, ಎಕ್ಸ್ಪೆಷಲಿ ಕನ್ನಡದಲ್ಲಿ. ಯೂಟ್ಯೂಬ್ ಟ್ರೂತ್ ಏನಂತಂದರೆ ರೈಟ್ ಇನ್ಫಾರ್ಮೇಷನ್ ಆಗಲಿ, ಕ್ಲಿಯರ್ ಗೈಡೆನ್ಸ್ ಆಗಲಿ, ಪ್ರಾಕ್ಟಿಕಲ್ ಟೆಕ್ನಾಲಜಿ ಆಗಲಿ ಕನ್ನಡದಲ್ಲಿ ಅಷ್ಟು ಈಸಿಯಾಗಿ ಆ್ಯಂಡ್ ಅಷ್ಟು ಕ್ಲಾರಿಟಿಯಾಗಿ ಸಿಗಲಿಲ್ಲ. ಈ A I technology, YouTube growth ಬಗ್ಗೆ ಕನ್ಫ್ಯೂಷನ್ ಜಾಸ್ತಿ, ಕ್ಲಾರಿಟಿ ತುಂಬ ಕಡಿಮೆ. ಈ ಮೂರು ವರ್ಷಗಳಲ್ಲಿ ಟ್ರಯಲ್ ಮಾಡಿದ್ದೀನಿ, ಎರರ್ ಆಗಿದೆ, ರಿಸರ್ಚ್ ಮಾಡಿದ್ದೀನಿ, ಲರ್ನ್ ಮಾಡಿದ್ದೀನಿ, ನಿಜವಾಗಿಯೂ ವ್ಯಾಲ್ಯೂ ಇರೋ ವಿಷಯಗಳನ್ನು ನಾನು ಕಲೆಕ್ಟ್ ಮಾಡಿದ್ದೀನಿ. ಅದಕ್ಕಾಗಿಯೇ ಈ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ಈ ಚಾನಲಲ್ಲಿ ನಾನು technology, ArtificialIntelligence, YouTube content and growth, future skills ಇವೆಲ್ಲವನ್ನು ಸಿಂಪಲ್ ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಟೆಕ್ ಬ್ಯಾಕ್ಗ್ರೌಂಡ್ ಇರ್ಬೇಕಂತ ಏನಿಲ್ಲ ಇದಕ್ಕೆ. ಬಿಗ್ನರ್ ಆಗಿದ್ದರೂ ಬರುತ್ತೆ, ಸ್ಟೂಡೆಂಟ್ಸ್ ಆಗಿದ್ದರೂ ಓಕೆ, ಜಾಬ್ ಮಾಡ್ತಿರೋರಾದರೂ ಓಕೆ. ಈ ಚಾನಲ್ ನಿಮಗಾಗಿನೇ. ನಾನು ಈ ಚಾನಲಲ್ಲಿ ನೀವು ಲರ್ನ್ ಮಾಡೋದು ಏನೇನು ಅಂತಂದರೆ, ಎ ಐ ಟೂಲ್ಸ್ ಪ್ರಾಕ್ಟಿಕಲಾಗಿ ಹೇಗೆ ಯೂಸ್ ಮಾಡಬೇಕು, chat G P T, automation ನಿಮ್ಮ ವರ್ಕಿಗೆ ಹೇಗೆ ಹೆಲ್ಪ್ ಮಾಡುತ್ತೆ, ಯೂಟ್ಯೂಬ್ ವೀಡಿಯೋಸ್ ಫಾಸ್ಟ್ ಆ್ಯಂಡ್ ಸ್ಮಾರ್ಟರಾಗಿ ಹೇಗೆ ಆಫ್ ಕ್ರಿಯೇಟ್ ಮಾಡಬೇಕು, ಫ್ಯೂಚರ್ನಲ್ಲಿ ಸರ್ವೈವ್ ಆಗೋಕ್ಕೆ ಬೇಕಾದ ಸ್ಕಿಲ್ಸ್ ಯಾವುದು, ಟೆಕ್ನಾಲಜಿ ಫಿಯರ್ ಬೇಕಾಗಿಲ್ಲ, ಪವರ್ ಆಗಿ ಯೂಸ್ ಮಾಡಬೇಕು, no fake hype, no unnecessary motivation, only real tested practical knowledge. ನನ್ನ ಗೋಲ್ ಸಿಂಪಲ್, ಕನ್ನಡ ಜನ ಟೆಕ್ನಾಲಜಿಯಲ್ಲಿ ಹಿಂದೆ ಬೀಳಬಾರ್ದು, ಇಂಗ್ಲೀಷ್ನಲ್ಲಿ ವೀಡಿಯೋಸ್ ನೋಡಿ ಕನ್ಫ್ಯೂಸ್ ಆಗಬಾರ್ದು, ಹಿಂದಿನಲ್ಲಿ ವೀಡಿಯೋಸ್ ನೋಡಿ ಅರ್ಥ ಆದ್ರೂ ಮಿಡಿಲಲ್ಲಿ ಬಿಡಬಾರ್ದು. A I, Automation and YouTube ಇವೆಲ್ಲ ನಮ್ಮ ಕೈಯಲ್ಲಿ ಪವರ್ ಆಗಬೇಕು. ಈ channel future ready Kannada community build ಮಾಡೋ ಒಂದು ಸ್ಟೆಪ್. ನಾನು ಗ್ಯಾರಂಟಿ ಕೊಡ್ತೀನಿ, ಈ ಚಾನಲ್ನಲ್ಲಿ ನಾನು ಶೇರ್ ಮಾಡೋ ನಾಲೆಜು ನಿಮ್ಮ ಸ್ಕಿಲ್ಸ್ ಬಿಲ್ಡ್ ಆಗುತ್ತೆ, ಥಿಂಕ್ ಅಪ್ಗ್ರೇಡ್ ಆಗೋಕ್ಕೆ, ಫ್ಯೂಚರ್ ಪ್ರಿಪೇರ್ ಆಗೋಕ್ಕೆ ಡೆಫಿನೆಟ್ಲಿ ಹೆಲ್ಪ್ ಮಾಡುತ್ತೆ. ಟೆಕ್ನಾಲಜಿ ನಿಮ್ಮ ಜಾಬ್ ಕಿತ್ಕೊಳ್ಳೋದಲ್ಲ, ಟೆಕ್ನಾಲಜಿ ಯೂಸ್ ಮಾಡಿದವರು ತಮ್ಮ ಜಾಬನ್ನು ಕಳ್ಕೊಳ್ತಾರೆ. ಫ್ಯೂಚರ್ ರೆಡಿ ಆಗಬೇಕಂದ್ರೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಾನು ಸ್ಪೆಷಲಾಗಿ ಹೇಳ್ತಾ ಇರೋದು students, S L C, P U C, ಡಿಗ್ರಿಯಲ್ಲಿ ಓದ್ತಾ ಇರುವಂಥ ಸ್ಟೂಡೆಂಟ್ಸ್ ಈ ಚಾನಲನ್ನು ಫಾಲೋ ಮಾಡ್ಕೊತ ಬನ್ನಿ. ನಿಮ್ಮ ಒಂದು ಎಜುಕೇಷನ್ ಕಂಪ್ಲೀಟ್ ಆಗೋಷ್ಟರಲ್ಲಿ ಒಂದಲ್ಲ ಒಂದು ಸ್ಕಿಲ್ಸಲ್ಲಿ ನೀವು ಇಂಪ್ರೂವ್ ಆಗಿ ಆಗ್ತೀರಾ. ಸೊ ಬೆಲ್ ಐಕನ್ ಪ್ರೆಸ್ ಮಾಡಿ, ಯಾಕಂದರೆ ಮುಂದಿನ ವೀಡಿಯೋ ನಿಮ್ಮ ಲೈಫ್ ಡೈರೆಕ್ಷನ್ ಚೇಂಜ್ ಮಾಡ್ಬೋದು. Thank you so much.